ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಎರಡನೇ ವರ್ಷದ ವಾರ್ಷಿಕೋತ್ಸವಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪನ್ನು ವಾಟ್ಸಾಪ್ನಲ್ಲಿ ಕ್ರಿಯೇಟ್ ಮಾಡಿ ಇಂದಿಗೆ ಎರಡು ವರ್ಷಗಳು ಮುಕ್ತಾಯವಾಯಿತು. ಹಾಗಾಗಿ ಈ ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಮೊಬೈಲ್ ಟೆಕ್ ಇನ್ ಕನ್ನಡ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ಕ್ರಿಯೇಟ್ ಮಾಡಿದ್ದೇವೆ. ಮತ್ತೊಮ್ಮೆ ತಮಗೆಲ್ಲರಿಗೂ ನಮ್ಮ mobile tech in Kannada YouTube ಚಾನೆಲ್ಗೆ ಆತ್ಮೀಯವಾಗಿ ನಾನು ನಿಮ್ಮನ್ನು ಸ್ವಾಗತಿಸುತ್ತಿದ್ದೇನೆ.
ಹಲೋ ಮೊಬೈಲ್ ಟೆಕ್ ಇನ್ ಕನ್ನಡದ ಎಲ್ಲ ನನ್ನ ಸ್ನೇಹಿತರಿಗೆ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಎರಡನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪನ್ನು ಕ್ರಿಯೇಟ್ ಮಾಡಿ ಇವತ್ತಿಗೆ ವಾಟ್ಸಪ್ನಲ್ಲಿ ಕ್ರಿಯೇಟ್ ಮಾಡಿ ಎರಡು ವರ್ಷಗಳು ಕಂಪ್ಲೀಟ್ ಆಗಿದೆ. ಹಾಗಾಗಿ ಆ ಪ್ರಯುಕ್ತವಾಗಿ ನಾವು ಹೊಸ ಯೂಟ್ಯೂಬ್ ಚಾನಲನ್ನು ಕೂಡ ನಾವೀಗ ಕ್ರಿಯೇಟ್ ಮಾಡಿ ಅದರಲ್ಲೇ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಲಿಕ್ಕೆ ನಾವು ಹಿಂದಿನ ದಿನಗಳಲ್ಲಿ ಒಂದು ಕನ್ನಡ ತಂತ್ರಜ್ಞಾನ ಅಂತೇಳಿ ಕೂಡ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ವಿ. ಅದು ಯಾರು ಕ್ರಿಯೇಟ್ ಮಾಡಿದ್ರು ಅಂತೇಳಿ ಗೊತ್ತಾಗಿದ ಮೇಲೆ ನಾವು ಅದನ್ನು ತೆಗಿಬೇಕಂತ ಡಿಸೈಡ್ ಮಾಡಿ ಆ ಒಂದು ಯೂಟ್ಯೂಬ್ ಚಾನಲಲ್ಲಿ ಏನೋ ವೀಡಿಯೋಗಳು ಅಪ್ಲೋಡ್ ಮಾಡಿದೆ ಅದನ್ನು ಹಾಗೆ ಬಿಟ್ಟಿದ್ದೀವಿ. ಡಿಲೀಟ್ ಏನು ಮಾಡಿಲ್ಲ. ಅದು ಇಮೇಲ್ I D ಕೂಡ ನಮಗೆ ಸಿಗಲಿಲ್ಲ. ನಂತರ ಅದೇನೋ ಡಿಲೀಟ್ ಮಾಡಿ ಇಮೇಲ್ I D delete ಆಗಿತ್ತು. ಹಾಗಾಗಿ ನಮ್ಗೆ ಇಮೇಲ್ I D ಕೂಡ ಸಿಗಲಿಲ್ಲ. ನಂತರ ಮೊಬೈಲ್ ಟೆಕ್ ಇನ್ ಕನ್ನಡ ಅಂತ ಇನ್ನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ಅದು ಕೆಲವೊಂದು ಕಾರಣಗಳಿಂದ ಅದು ಕೂಡ ನಮಗೆ ನಡೆಸಲಿಕ್ಕೆ ಆಗಿಲ್ಲ. ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಓಕೆ ಕ್ರಿಯೇಟ್ ಮಾಡಿ ನಾವು ಅದೇ ಒಂದು ಯೂಟ್ಯೂಬ್ ಚಾನಲ್ ಈಗ ಏನು ನಾವು ವೀಡಿಯೋ ಅಪ್ಲೋಡ್ ಮಾಡಿದ್ದೀವಿ ಇದನ್ನೇ ಪರ್ಮನೆಂಟಾಗಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಅನೇಕ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ವೀಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಲಿದ್ದೇವೆ. ನಾನಾಗಿರ್ಬೋದು, ನಮ್ಮ ಪವನ್ ಆಗಿರ್ಬೋದು, ಇನ್ನು ಯಾರು ಬರ್ತಾರೋ ನೀವು ಕೂಡ ಒಂದು ವೀಡಿಯೋಗಳನ್ನ ಅಪ್ಲೋಡ್ ಮಾ ನೀವು ಕೂಡ ವೀಡಿಯೋಗಳನ್ನ ಮಾಡಬೇಕಂತ ಇಷ್ಟ ಇದ್ದರೆ ನೀವು ಕೂಡ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ನಾನು ಮತ್ತು ನಮ್ಮ ಪವನ್ ಮೊಬೈಲ್ ಟೆಕ್ ಇನ್ ಕನ್ನಡದ ಅಡ್ಮಿನ್ ಇದ್ದೀವಿ. ನಮ್ಮಿಬ್ಬರಲ್ಲಿ ನನ್ನ ಹೆಸರು ನಿರಂಜನ್ ಅಂತೇಳಿ, ಓಕೆನಾ. ಇನ್ನು ಗ್ರೂಪ್ ಕ್ರಿಯೇಟರ್ ಬಂದುಬಿಟ್ಟು ಪವನ್ ಅಂತೇಳಿ, ಅವರು ಮೇನ್ ಅಡ್ಮಿನ್ ಆಗಿರ್ತಾರೆ, ಗ್ರೂಪ್ ಕ್ರಿಯೇಟರ್ ಕೂಡ ಅವರೇ, ಓಕೆನಾ. ಅವ್ರಿಗೆ ನನಗೆ ಅಥವಾ ಪವನ್ ಇವರಿಗೆ ಯಾರಿಗಾದರೂ ವೀಡಿಯೋನ ನೀವು ಮಾಡಿ ಕಳಿಸಿದ್ರೆ ನಾವು ಅದನ್ನು ಅಪ್ಲೋಡ್ ಮಾಡ್ತೇವೆ. ಸ್ನೇಹಿತರೆ, ಇವತ್ತಿನ ಈ ಮೊಬೈಲ್ ಟೆಕ್ ಇನ್ ಕನ್ನಡದ ಈ ಎರಡನೇ ವರ್ಷದ ವಾರ್ಷಿಕೋತ್ಸವದ ಈ ಶುಭ ಗಳಿಗೆಯಲ್ಲಿ ನಮ್ಮ ಒಂದು ಗುಂಪಿಗೆ ಸಹಾಯವನ್ನು ಮಾಡಿದಂತಹ ಎಲ್ಲ ನಮ್ಮ ಅಡ್ಮಿನ್ ತಂಡದವರಿಗೂ ಮತ್ತು ಎಲ್ಲ ನಮ್ಮ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಸ್ನೇಹಿತರೆ, ಇವತ್ತಿನ ಈ ದಿನದಲ್ಲಿ ಈ ಗುಂಪು ಕೇವಲ ಸೆವೆಂಟೀನ್ ಸೆವೆಂಟಿ ಎಪ್ಪತ್ತು ಜನನ ಮಾತ್ರ ಹೊಂದಿದೆ. ಗುಂಪು ಎಷ್ಟು ಜನನ ಹೊಂದಿದೆ ಎಂಬುದು ಇಂಪಾರ್ಟೆಂಟ್ ಅಲ್ಲ, ಗ್ರೂಪ್ನಲ್ಲಿ ಯಾವ ರೀತಿಯ ಚಟುವಟಿಕೆಗಳು ನಡೀತವೆ ಎಂಬುದು ಬಹಳಷ್ಟು ಉಪಯುಕ್ತವಾಗಿರುತ್ತೆ. ಹಾಗಾಗಿ ಗುಂಪು ಒಳ್ಳೆ ರೀತಿಯಲ್ಲೇ ನಡೆದುಕೊಂಡು ಹೋಗ್ತಾ ಇದೆ, ಯಾವುದೇ ಜಗಳವಿಲ್ಲದೆ, ಯಾವುದೇ ರೀತಿಯ ಒಂದು ಭಿನ್ನಾಭಿಪ್ರಾಯವಿಲ್ಲದೆ ಗುಂಪನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ನನ್ನ ನಮ್ಮ ಒಂದು ಸದಸ್ಯರು ಅಂತಲೇ ಹೇಳ್ಬೋದು. ಹಾಗಾಗಿ ಇದೇ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಕೂಡ ಇದೇ ರೀತಿಯಲ್ಲಿ ಸಹಾಯವನ್ನು ಮಾಡ್ತಾಯಿರಿ. ಸ್ನೇಹಿತರೆ, ನನ್ನ ಒಂದು ವಾಯ್ಸನ್ನು ನೀವು ಎಲ್ಲ ಕೇಳಿರ್ತೀರಿ, ಯಾಕಂದರೆ ನಂದು ಕೂಡ ಸಪ್ರೇಟಾಗಿ ಯೂಟ್ಯೂಬ್ ಚಾನಲ್ ಇದೆ, ನಮ್ಮ ಎಸ್ ನಿರಂಜನ್ ಕನ್ನಡ ಟೆಕ್ನಾಲಜಿ ಅಂತೇಳಿ, ಅದರಲ್ಲಿ ಕೂಡ ತಾವು ಕೇಳಿರ್ತೀರ. ಹಾಗಾಗಿ ನಮ್ಮ ಈ ಚಾನಲ್ಗೂ ಕೂಡ ನೀವು ಸಪೋರ್ಟನ್ನು ಮಾಡ್ತಾಯಿರಿ, ಹಾಗೆ ಮಾಡಿರಿ. ಇನ್ನು ಮುಂದಕ್ಕೆ ಇನ್ನೂ ಅನೇಕ ವೀಡಿಯೋಗಳನ್ನ ಅಪ್ಲೋಡ್ ಮಾಡಲಿದ್ದೇವೆ. ಸ್ನೇಹಿತರೆ, ಈ ಗುಂಪಿನ ಬಗ್ಗೆ ಹೇಳಬೇಕಪ್ಪ ಅಂತಂದರೆ, ನಾನು ಯೂಟ್ಯೂಬ್ ಚಾನಲ್ ಇವತ್ತು ಓಪನ್ ಮಾಡಿದ್ದೀವಿ. ಯೂಟ್ಯೂಬ್ ಚಾನಲ್ ಬಗ್ಗೆ ಏನು ಹೇಳೋದಿಲ್ಲ. ಇವತ್ತು ನಾವು ಎರಡನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಈ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕನ್ನಿಸ್ತಾ, ಹಾಗಾಗಿ ಈ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀವಿ. ಇವ ಇವಾಗಿನಿಂದ ಈ ಗುಂ ಯೂಟ್ಯೂಬ್ ಚಾನಲಲ್ಲಿ ನಾವು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಾವು ಫ್ರೀ ಇದ್ದಾಗ ಫ್ರೀ ಇದ್ದಾಗ ಯಾಕಂತಂದರೆ ನಾವೆಲ್ಲ ಸ್ಟೂಡೆಂಟ್ಸ್ಗಳಿರೋದ್ರಿಂದ ನಾವು ಯಾವಾಗ ಫ್ರೀ ಇರ್ತೀವೋ ಅದೇ ಸಮಯದಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಹಾಗೆ ಇನ್ನು ಎರಡನೇ ವಿಷಯ ಏನಪ್ಪ ಅಂತಂದರೆ, ಈ ಗುಂಪಿನ ಬಗ್ಗೆ ಹೇಳ್ಬೇಕಂತಂದರೆ ಈ ಈ ಗುಂಪಿನ ಬಗ್ಗೆ ಹೇಳ್ಬೇಕಂತಂದರೆ ಇಲ್ಲಿ ಮೊಬೈಲ್ ಟೆಕ್ ಇನ್ ಕನ್ನಡ ಈ ಗುಂಪಿನಲ್ಲಿ ನಾವು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳನ್ನು ನೀವು ಕೇಳಿ ತಿಳಿದುಕೊಳ್ಳಬಹುದು. ನಿಮಗೇನಾದರೂ ಮೊಬೈಲ್ನಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಯಾವುದಾದ್ರು ಸೆಟ್ಟಿಂಗ್ಸ್ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತಂದರೆ ಆ ಗುಂಪಿನಲ್ಲಿ ನೀವು ಕೇಳಿ ತಿಳ್ಕೊಬೋದು. ಅದರಲ್ಲಿ ಗೊತ್ತಿದ್ದವರು ನಿಮಗೆ ಆನ್ಸರನ್ನು ನೀಡ್ತಾರೆ. ನಿಮಗೇನಾದರೂ ಗೊತ್ತಿದ್ದರೆ, ಯಾರಾದರೂ ಕೇಳಿದರೆ ಆ ಸಮಸ್ಯೆ ನೀವು ಏನಾದರೂ ಸಾಲ್ವ್ ಮಾಡ್ಕೊಂಡಿದ್ರೆ ಅಥವಾ ನಿಮಗೆ ಗೊತ್ತಿದ್ದರೆ ಅವರು ಒಂದು ಸೆಟ್ಟಿಂಗ್ ಬಗ್ಗೆ ಏನಾದರೂ ಕೇಳ್ತಾರಲ್ಲ, ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಇದ್ದರೆ ನೀವು ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ನೀಡ್ಬೋದು ಅಂತೇಳಿ ಹೇಳ್ತಾ, ಸ್ನೇಹಿತರೆ, ಇದೇ ರೀತಿಯಾಗಿ ಎರಡನೇ ವರ್ಷದ ಗುಂಪಿನ ಒಂದು ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ನಮ್ಮ ಅನೇಕ ಸದಸ್ಯರು, ಗುಂಪಿನ ಸದಸ್ಯರು ಗುಂಪಿನ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಕೆಲವೊಬ್ಬರ ಒಂದು ವಾಯ್ಸ್ ನೋಟನ್ನು ನಾನು ಈಗ ಪ್ಲೇ ಮಾಡ್ತೇನೆ ಒಂದು ನನ್ನ ಮಾತುಗಳ ನಂತರ. ಹಾಗೆ ನಿಮಗೆ ನಮ್ಮ ಗುಂಪಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ನೀವು ಲಿಂಕ್ ಮೂಲಕ ಜಾಯ್ನ್ ಆಗ್ಬೋದು ಅಥವಾ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅದರ ಮುಖಾಂತರ ನೀವು ಜಾಯ್ನ್ ಆಗ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ಇಂತಿದೆ, nine three nine eight three five seven zero four nine. ಯಾಕಂದರೆ ಇನ್ನೊಂದ್ಸಲ ಹೇಳ್ತೀನಿ ನೋಡಿ, nine three nine eight three five seven zero four nine. ಈ ಒಂದು ಕಾಂಟ್ಯಾಕ್ಟ್ಗೆ ನೀವು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದರೆ ನಾನು ಕಂಪಲ್ಸರಿ ನಿಮ್ಮನ್ನು ಆ್ಯಡ್ ಮಾಡ್ತೀನಿ. ಹಾಗೆ ಈಗ ಓಕೆ, ಆಗಲೇ ಹೇಳಿದಾಗೆ ಗುಂಪಿನ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದೇನಾದರೂ ಓಪನ್ ಆಗಲಿಲ್ಲ ಅಂದರೆ ನೀವು ನನ್ನನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹಿತರೆ, ಈಗ ಗುಂಪಿನ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಲವೊಬ್ಬರು ಹಂಚಿಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಗ್ರೂಪ್ ಕ್ರಿಯೇಟರ್ ಆದಂತಹ ಪವನ್ ಇವರು ಕೂಡ ಗ್ರೂಪಿನ ಬಗ್ಗೆ ಕೆಲವೊಂದು ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ನಂತರ ನಾನು ಅದು ಪ್ಲೇ ಮಾಡಿದ ಮೇಲೆ ಹನುಮಂತ ಅಂತೇಳಿದ್ದಾರೆ, ಅವರು ಕೂಡ ಹಂಚಿಕೊಂಡಿದ್ದಾರೆ. ನಂತರ ರಂಗನಾಥ್ ಎಂಬುವರ ಒಂದು ವಾಯ್ಸ್ ನೋಟ್ ಕೂಡ ಹಂಚ್ ಅವರು ಕೂಡ ಹಂಚಿಕೊಂಡಿದ್ದಾರೆ. ನಾನು ಸದ್ಯ ಮೂವರು ಮೂವರೊಂದು ಆಡಿಯೋ ರೆಕಾರ್ಡರ್ ಮಾತ್ರ ತೆಗೆದುಕೊಂಡು ಬಂದಿದ್ದೀನಿ. ಅದು ಬಿಟ್ಟು ಹೆಚ್ಚಿಗೆ ಬೇಡ ಅಂತೇಳಿ, ಯಾಕಂದರೆ ವೀಡಿಯೋ ಲಾಂಗ್ ಆಗೋದು ಬೇಡ ಅಂತೇಳಿ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಅಷ್ಟೇ ಈ ಸದ್ಯದಲ್ಲಿ ಅಷ್ಟೇ ಇಟ್ಕೊಂಡಿದ್ದೀವಿ. ಇನ್ನು ಮುಂದಿನ ವರ್ಷದಲ್ಲಿ ಗುಂಪಿನ ಸ್ಟ್ರೆಂತ್ ಏನಾದರೂ ಜಾಸ್ತಿ ಆದರೆ ಇನ್ನು ಇದರಲ್ಲಿ ಗೇಮ್ನ ನಡೆಸೋದಾಗಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ಳಿದ್ದೇವೆ ಮುಂದಿನ ದಿನಗಳಲ್ಲಿ. ಆದರೆ ತಾವೆಲ್ಲರೂ ಸಹಕರಿಸಿದರೆ ಮಾತ್ರ ಇವೆಲ್ಲವೂ ಸಾಧ್ಯವಾಗುತ್ತೆ. ನೀವೆಲ್ಲರೂ ಸಹಕರಿಸ್ತೀರಿ ಅಂತೇಳಿ ಭರವಸೆನ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಎಲ್ಲ ಒಂದು ಯಾರ್ಯಾರು ಏನೇನು ಆಡಿಯೋಗಳನ್ನು ಕಳಿಸಿದ್ದಾರೆ ಈ ಮೂವರು ಅಂತೇಳಿ ನೋಡೋಣ. ಇದರಲ್ಲಿ ಇಬ್ಬರು ಗುಂಪಿನ ಸದಸ್ಯರಾಗಿರ್ತಾರೆ, ಇನ್ನೊಬ್ಬರು ನಮ್ಮ ಪವನ್ ಅಂತ ಹೇಳಿದಲ್ಲ, ಅವರು ಫಸ್ಟ್ ಆಡಿಯೋ ಪ್ಲೇ ಆಗುತ್ತೆ, ನಂತರ ಹನುಮಂತ, ನಂತರ ರಂಗನಾಥ್. ಇವರ ಆಡಿಯೋಗಳನ್ನ ಕೇಳಿ ಇವರು ಏನು ಹೇಳಿದ್ದಾರೆ ಅಂತೇಳಿ ನಂತರ ನಿಮಗೇನು ಅನಿಸುತ್ತೋ ಅಭಿಪ್ರಾಯವನ್ನು ಕಮೆಂಟ್ ಮೂಲಕವಾಗಿ ನಮಗೆ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಗುಂಪಿನ ಬಗ್ಗೆ ಇನ್ನೂ ಹೆಚ್ಚಿನ ಜನರಿಗೆ ತಿಳಿಸಿ, ಅವರು ಕೂಡ ನಮ್ಮ ಗುಂಪಿಗೆ ಸೇರುವಂತೆ ನೀವು ಕೂಡ ಅವರಿಗೆ ಹೇಳಿ. ಸ್ನೇಹಿತರೆ, ಈ ಗುಂಪನ್ನು ನಾವು ಅಡ್ಮಿನ್ ಮೋಡದಲ್ಲಿ ಅಡ್ಮಿನ್ ಮೋಡಲ್ಲಿ ಕೂಡ ಹಾಕಿಲ್ಲ. ನೀವು ಪ್ರಶ್ನೆಗಳನ್ನು ಕೇಳ್ಬೋದು, ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳ್ಕೊಬೋದು. ಹಾಗೆ ನಿಮಗೂ ಕೂಡ ಏನಾದರೂ ಬೇರೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದರೆ ನೀವು ಕೂಡ ಆನ್ಸರನ್ನು ಕೊಡ್ಬೋದು. ಕೇವಲ ಅಲ್ಲಿ ವಾಯ್ಸ್ ಮೆಸೇಜ್ಗೆ ಮಾತ್ರ ಅಲೋ ಇರುತ್ತೆ, ಟೆಕ್ಸ್ಟ್ ಮೆಸೇಜ್ಗೆ ಅಲೋ ಇರೋದಿಲ್ಲ. ಕನ್ನಡದಲ್ಲಿ ಮಾತ್ರ ನೀವು ಕ್ವಶನ್ಗಳನ್ನ ಕೇಳ್ಬೋದು, ಕನ್ನಡದಲ್ಲಿ ಮಾತ್ರ ಆನ್ಸರ್ಗಳನ್ನ ನೀಡಬಹುದು. ಬೇರೆ ಒಂದು ಲ್ಯಾಂಗ್ವೇಜ್ನಲ್ಲಿ ಅಲ್ಲಿ ಅವೈಲೇಬಲ್ ಇರೋದಿಲ್ಲ. ಸ್ನೇಹಿತರೆ, ಇನ್ನು ನಮ್ಮ ಗುಂಪಿನ ಬಗ್ಗೆ ಸ್ವಲ್ಪ ಹೇಳೋದನ್ನು ನಾನು ಮರ್ತಿದ್ದೆ, ಹಾಗಾಗಿ ಈಗ ಹೇಳ ಹೇಳ್ತಾ ಇದ್ದೀನಿ. ನಮ್ಮ ಗುಂಪಿನಲ್ಲಿ ನಾವು ಟೋಟಲಿಯಾಗಿ ಫೋರ್ ಮೆಂಬರ್ಸ್ ಈಗ ಪರ್ಮನೆಂಟ್ ಅಡ್ಮಿನ್ಸ್ ಇದ್ದೀವಿ ಸದ್ಯ. ಮೊದಲಿಗೆ ಪವನ್ ಗ್ರೂಪ್ ಕ್ರಿಯೇಟ್ ಆಗಿರ್ತಾರೆ, ನಂತರ ನಾನು ನಿರಂಜನ್ ಅಂತೇಳಿ, ನಾನು ಬಳ್ಳಾರಿಯಿಂದ, ಪವನ್ ಅಂತೇಳಿ ಅವರು ತುಮಕೂರಿಂದ, ಓಕೆನಾ. ನಾವಿಬ್ಬರು ಪರಿಚಯ ಪರಿಚಯ ಆಗಿದ್ದೇನೆ ಗ್ರೂಪ್ ಗ್ರೂಪ್ ಕ್ರಿಯೇಟ್ ಮಾಡೋದ್ರಿಂದ ನಾವು ಪರಿಚಯ ಆಗಿದ್ದು, ಹಾಗಾಗಿ ಗ್ರೂಪ್ ಕ್ರಿಯೇಟರ್ ಅವರಾಗಿರ್ತಾರೆ. ಹಾಗೆ ಇವರು ಪವನ್ ಇವರು ಏನಂತಾರಪ್ಪ ಅಂದರೆ, ಇವ್ರ ಬಗ್ಗೆ ಹೇಳ್ಬೇಕಂತಂದರೆ, ಇವರು ನಾವು ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಮಾಡ್ತೀನಿ ಅಂದ್ಕೊಳ್ಳಿ ಅವ್ರು ಹ್ಞೂ ಅಂತ ಒಪ್ಕೊಂಡು ಒಪ್ಕೊಂಡ್ಬಿಡ್ತಾರೆ. ಇದೊಂದು ಸಂತೋಷದ ವಿಷಯ. ಯಾಕಂತಂದರೆ ಗ್ರೂಪ್ ಕ್ರಿಯೇಟರ್ ಅವರಾಗಿರ್ತಾರೆ. ಅವರು ಕಾರ್ಯಕ್ರಮ ನಾನು ಏನು ಮಾಡಲಿ ಅದಕ್ಕೂ ಹ್ಞೂ ಅಂತ ಅಂದ್ಕೊಂಡು ಹೋಗ್ತಾರೆ. ಹಾಗೆ ಯಾವುದೇ ನಾನು ಕಾರ್ಯಕ್ರಮ ಏನೋ ಗ್ರೂಪಿನ ಬಗ್ಗೆ ರೂಲ್ಸ್ ಮಾಡಲಿ ಅವ್ರು ಯಾವುದನ್ನು ವಿರೋಧಿಸಲ್ಲ. ಹಾಗಾಗಿ ಅವರು ಇದೇ ಒಂದು ಬ ನನ್ನ ನಡುವೆ ಅವರ ಸ್ನೇಹಿತ್ವ ಸ್ನೇಹಿತತ್ವ ಹೀಗೆ ಇರಲಿ ಅಂತೇಳಿ ಆಶಿಸ್ತಾ, ಹಾಗೆ ಇನ್ನೊಬ್ರು ಇನ್ನೊಬ್ಬರು ಬಂದುಬಿಟ್ಟು ಮೌನೇಶ್ ಅಂತೇಳಿ, ಅವರು ಕೂಡ ರಾಯಚೂರು ಕಡೆಯವರು, ನಮ್ಮ ಬಳ್ಳಾರಿಯಲ್ಲಿದ್ದಾರೆ ಅವರು, ಈಗ ಓದ್ತಾ ಇದ್ದಾರೆ. ಹಾಗೆ ಅವರು ಕೂಡ ನಮ್ಮ ಗ್ರೂಪ್ನ ಒಂದು ಅಡ್ಮಿನ್ ಆಗಿರ್ತಾರೆ. ಅವರು ಕೂಡ ಚೆನ್ನಾಗಿ ಗ್ರೂಪ್ನಲ್ಲಿ ಸಹಕರಿಸ್ತಾ ಇದ್ದಾರೆ ನಮಗೆ. ಅವರು ಕೂಡ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಹಾಗೆ ಇದೇ ರೀತಿಯಲ್ಲಿ ಇನ್ನೂ ಅನೇಕ ಜನರು ಅಡ್ಮಿನ್ಸ್ ಇದ್ದಾರೆ, ಅವರ ಹೆಸರುಗಳನ್ನ ನಾನೀಗ ಹೇಳೋದಿಲ್ಲ. ಹಾಗೆ ಅವರು ಕೂಡ ಎಲ್ಲರೂ ಎಲ್ಲರೂ ಅಡ್ಮಿನ್ ಈಗ ಒಂದಾಗಿ ನಾವು ಈ ಗ್ರೂಪನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲ ಸದಸ್ಯರ ನೆರವಿನಿಂದ, ಅಂದರೆ ಸಹಾಯದಿಂದ ನಾವು ಈ ಗ್ರೂಪನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬಹುದು. ಇಷ್ಟು ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ, ಹೆಚ್ಚಿಗೆ ಬೇಡ ಅಂತ ಅನಿಸುತ್ತೆ. ಈಗ ಗ್ರೂಪಿನ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಯಾರ್ಯಾರು ಏನೇನು ಹಂಚ್ಕೊಂಡಿದ್ದಾರೆ ಅಂತೇಳಿ ಕೇಳಿ. ಈಗ ಮೊದಲಿಗೆ ಪವನ್ ನಮ್ಮ ಗ್ರೂಪಿನ ಅಡ್ಮಿನ್, ನಂತರ ಹನುಮಂತ, ನಂತರ ರಂಗನಾಥ್ ಇವರ ಆಡಿಯೋ ಪ್ಲೇ ಆಗುತ್ತೆ, ಕೇಳಿಸ್ಕೊಳ್ಳಿ.
In.
Standard. Stop. Button. Back. Button. Window navigation bar. Tap to activate.
ನಮಸ್ತೆ, ಮೊಬೈಲ್ ಟೆಕ್ ಇನ್ ಕನ್ನಡ ಎಲ್ಲರಿಗೂ ಮೊಬೈಲ್ ಟೆಕ್ ಇನ್ ಕನ್ನಡ ಎರಡನೇ ವರ್ಷದ ಶುಭಾಶಯಗಳು. ಹಾಗೆ ಎಲ್ಲರಿಗೂ ಧನ್ಯವಾದಗಳು ಸದಸ್ಯರಿಗೆಲ್ಲರಿಗೂ. ನಾನು ಗ್ರೂಪ್ ಅಡ್ಮಿನ್ ಅಡ್ಮಿನ್ ಆಗಿರ್ತಕ್ಕಂಥ ಪವನ್ ಮಾತಾಡ್ತಿರೋದು. ಮೊದಲನೇದಾಗಿ ಎಲ್ಲರಿಗೂ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ನಮ್ಮ ಗ್ರೂಪ್ ಕ್ರಿಯೇಟಾಗಿ ಇಂದಿಗೆ ಎರಡು ವರ್ಷ ಆಗಿದೆ. ಎರಡು ವರ್ಷದಿಂದ ಗ್ರೂಪ್ನಲ್ಲಿ ಯಾವುದೇ ಗೊಂದಲಗಳನ್ನು ಮಾಡದೆ, ಯಾವುದೇ ಸಮಸ್ಯೆಯನ್ನು ಉಂಟು ಮಾಡದೆ, ತಮಗೆ ಬೇಕಾದ ಪ್ರಶ್ನೆಗಳನ್ನು ಕೇಳ್ಕೊಳ್ತಾ, ಆನ್ಸರನ್ನು ತಿಳಿದುಕೊಳ್ತಾ ಗ್ರೂಪನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಿ ಹೋಗ್ತಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ನನ್ನ ಧನ್ಯವಾದಗಳು. ನನ್ನ ಆಸೆ ಇಷ್ಟೇ, ಇವತ್ತಲ್ಲದೆ ಇನ್ನು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನಡೆಸ್ಕೊಂಡೋಗಿ. ಯಾಕೆಂದರೆ ನಾವು ಸ್ಟೂಡೆಂಟ್ಸಾಗಿ ನಾವು ನಡೆಸ್ತಾ ಇರೋದು, ನಾವೊಬ್ಬರೇ ಅಲ್ಲ, ಎಲ್ಲರೂ ನಾವು ಅಡ್ಮಿನ್ ಆಗಿರ್ತಕ್ಕಂಥ ಒಂದಿಬ್ಬರು ಇಂದ ಮೂರು ಜನ ಸ್ಟೂಡೆಂಟ್ಸೇ ಇರ್ ಇದ್ದೀವಿ. ಆದ ಕಾರಣ ದಯವಿಟ್ಟು ಕ್ವಶನ್ಸನ್ನು ಕೇಳಿದಾಗಲೂ ನಾವು ತಿಳ್ಕೊಂಡಾದರೂ ಹೇಳ್ತೀವಿ. ಸ್ವಲ್ಪ ಲೇಟ್ ಆಗ್ಬೋದು, ಏನು ಅಂದ್ಕೊಳ್ಳದೆ ನಮಗಿನ್ನೂ ಪ್ರೋತ್ಸಾಹ ಮಾಡಿ ಮುಂದೇನು ಅಂತ ಕೇಳ್ಕೊಳ್ತಾ, ಮತ್ತು ಈ ಗ್ರೂಫಿನಲ್ಲಿ ಮುಂದೆ ಯಾರಾದರೂ ತಮಗೆ ಪರಿಚಯ ಆಗಿರ್ತಕ್ಕಂಥವ್ರು ಯಾರನ್ನ ಎಲ್ಲರನ್ನೂ ಸೇರಿಸಿ, ಹಾಗೆ ಮುಂದೆ ಇನ್ನೂ ಹೆಚ್ಚು ಹೆಚ್ಚು ನಾವು ವೀಡಿಯೋ ಆಗಲಿ ಅಥವಾ ಆ್ಯಕ್ಟಿವಿಟೀಸನ್ನು ನೆಕ್ಸ್ಟು ಇಯರಿಂದ ಇನ್ನೂ ಹೆಚ್ಚಿಗೆ ಮಾಡ್ತೀವಿ. ಕಾರಣ ನಾವು ಸ್ಟಡಿ ಮಾಡಿ ಮಾಡ್ತಿರೋದ್ರಿಂದ ಯಾವ ಸ್ಪರ್ಧೆಗಳನ್ನು ನಾವು ಶುರು ಮಾಡೋಕ್ಕೆ ಆಗಿಲ್ಲ. ಆದ್ದರಿಂದ ನಾವು ಸಿಂಪಲ್ಲಾಗಿ ಫಸ್ಟ್ ಡೇ ಲಾಸ್ಟ್ ಇಯರ್ ನಾವು ಮಾಡೋಕ್ಕಾಗಿಲ್ಲ ಕಾರಣಾಂತರಗಳಿಂದ. ಹಾಗಾಗಿ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೇವೆ. ನೆಕ್ಸ್ಟ್ ವರ್ಷ ಹೀಗೆ ವರ್ಷ ಪ್ರತಿ ವರ್ಷವೂ ಕೂಡ ನಾವು ಇನಾಗ್ರೇಷನ್ ಮಾಡ್ತೀವಿ. ದಯವಿಟ್ಟು ಮುಂದೆ ಇದೇ ರೀತಿ ಗ್ರೂಪನ್ನು ನಡೆಸ್ಕೊಂಡೋಗಿ. ನಿಮ್ಮ ಮೇಲೆ ನಮ್ಮ ನಂಬಿಕೆನೂ ಹಾಗೆ ಇದೆ, ನಡೆಸ್ತಾರೆ ನಮ್ಮ ಸದಸ್ಯರು ಹಾಗೆ ಅಡ್ಮಿನ್ಗಳು ಎಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
Voice recorder.
ಸ್ನೇಹಿತರೆ.
ಎಲ್ರಿಗೂ ನಮಸ್ಕಾರ. ರಂಗನಾಥ್ ಮಾತನಾಡ್ತಾ ಇದ್ದೀನಿ. ಮೊಬೈಲ್ ಟೆಕ್ ಇನ್ ಕನ್ನಡ ಈ ಒಂದು ಗುಂಪಿನ ಹುಟ್ಟುಹಬ್ಬ ಇವತ್ತು. ಖುಷಿಯಾಗತ್ತೆ. ಸಮೂಹ ಪ್ರಾರಂಭ ಆದಂತಹ ದಿನದ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರುವಂಥದ್ದು ಬಹಳ ಖುಷಿಯಾಗತ್ತೆ. ಈ ಒಂದು ಸಮೂಹ ಈಗಾಗಲೇ ತುಂಬ ಜನಕ್ಕೆ ನೆರವಾಗ್ತಾ ಇದೆ. ಇನ್ನೂ ಒಂದಷ್ಟು ಜನಕ್ಕೆ ನೆರವಾಗಲಿ. ಈ ಒಂದು ಗುಂಪಿನಿಂದ ಇನ್ನೂ ಒಳ್ಳೊಳ್ಳೆ ಒಳ್ಳೊಳ್ಳೆ ಕೆಲಸಗಳಾಗ ಇನ್ನೂ ತುಂಬ ಒಳ್ಳೊಳ್ಳೆ ಕೆಲಸಗಳಾಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇದು ಇಡೀ ಕರ್ನಾಟಕದ ಜನತೆಗೆ, ಅಂದರೆ ನಮ್ಮ ವಿಶೇಷ ಚೇತನರಿಗೆ, ಇಡೀ ಕರ್ನಾಟಕದಲ್ಲಿ ಯಾರೆಲ್ಲ ಇದು ಇದ್ದಾರೆ ಅವರಿಗೆಲ್ಲ ನೆರವಾಗಲಿ. ಮೊಬೈಲ್ ಟೆಕ್ ಇನ್ ಕನ್ನಡ ನಮ್ಮ ಕನ್ನಡ ಭಾಷೆಗೆ ಎಷ್ಟು ಒತ್ತು ಕೊಟ್ಟಿದ್ದೀರಿ, ಬಹಳ ಖುಷಿಯಾಗತ್ತೆ. ಒಳ್ಳೆಯದಾಗಲಿ.
ತಿಳಿಸಿ. ಹಾಗೆ ಗ್ರೂಪ್ಗೆ ಸೇರಿದರೆ ನಿಮಗೆ ಬಹಳಷ್ಟು ಬೆನಿಫಿಟ್ಗಳು ಕೂಡ ಇವೆ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಕೊನೆವರೆಗೆ ನೋಡಿ ನೋಡಿದಂತಹ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಎಲ್ರಿಗೂ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಎರಡನೇ ವರ್ಷದ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ನಾನು ಈ ಮಾತುಗಳನ್ನು, ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. Thank you.